ಹುಣಸೂರು: ಆಸ್ತಿ ವಿವಾದ ಹಿನ್ನೆಲೆ ಪ್ರಶ್ನಿಸಿದ ಕುಟುಂಬದ ಮೇಲೆ ಬಹಿಷ್ಕಾರ ಹೇರಿದ ಆರೋಪವೊಂದು ಹುಣಸೂರು ತಾಲೂಕು ಮಾದಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಬಹಿಷ್ಕಾರ ತೆರವುಗೊಳಿಸುವಂತೆ ಕುಟುಂಬ ತಹಶೀಲ್ದಾರ್ಗೆ ಪತ್ರ ಬರೆದರು ತಾಲೂಕಾ ಆಡಳಿತ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆ ಇಡೀ ಕುಟುಂಬ ಆತಂಕದಲ್ಲಿ ಸಿಲುಕಿದೆ.
ಕೊಂಡು ಅದ ನಮಗೆ ಗೊತ್ತಿಲ್ಲದಂತೆ ಬರ್ಸ್ಕೊಂಡವ್ರೆ. ಅದು ಕೇಳಕ್ ಹೋಗಿದ್ದಕ್ಕೆ ನಮ್ಮ ಗ್ರಾಮದಿಂದ ಬಹಿಷ್ಕಾರ ಹಾಕವ್ರೆ. ಅದನ್ನ ನೀವು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊತೀವಿ ಮೇಡಮ್.
ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ.
ಸರ್, ಯಾವ ವಿಚಾರಕ್ಕೆ ಬೈಸ್
ತಾಲೂಕ್ ಪಂಚಾಯತಿ ಇದು ತಹಸೀಲ್ದಾರ್ಗೆ ಬಿಳಿಕೆರೆ ಸ್ಟೇಷನಲ್ಲಿ ಅರ್ಜಿ ಕೊಟ್ಟಿದ್ದೀನಿ. ದಯವಿಟ್ಟು ನಮಗೆ ರಕ್ಷಣೆ ಕೊಟ್ಟು ನಮಗೆ ನ್ಯಾಯಾಲಯದಿಂದ ನೀವು ನಮ್ಮನ್ನ ಬ ಪಾರ್ ಮಾಡಬೇಕು. ಜೀವಾವಧಿ ಕೊಡೋ ಮಟ್ಟದಲ್ಲಿ ಆಗ್ಬಿಟ್ಟವ್ರೆ. ಡಿ ಸಿ ಅವ್ರಿಗೂ ಸಾಹೇಬ್ರಿಗೂ, ಜಿಲ್ಲಾಧಿಕಾರಿ ಡಿ ಸಿ ಸಾಹೇಬ್ರಿಗೂ ನಾನು ಕೈ ಮುಗ್ದು ದಯವಿಟ್ಟು ನಮಗೆ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅನ್ಯಾಯ ಮಾಡಿದರೆ ನಾವು ನಮ್ಗೆ ಏನು ಬೇಕಾದರೂ ಶಿಕ್ಷೆ ಕೊಡಲಿ, ನಾವೇನು ತಪ್ಪು ಮಾಡದೆ ನನ್ನ ಗ್ರಾಮದಲ್ಲಿ ತುಳಿಬೇಕು, ಇಲ್ಲ ಊರು ಬಿಟ್ಟು ಹೋಗ್ಬೇಕು, ಇವ್ರಿಗೆ ಏನಾದರೂ ಮಾಡಬೇಕು ಅಂತ ಅವರು ಚಾಲೆಂಜ್ ಮಾಡ್ಕೊಂಡು ಮನೆಗೊಂದು ಜನ ಹೋಯ್ತಾವ್ರೆ. ದಯವಿಟ್ಟು ನಮಗೆ ಜೀವಕ್ಕೆ ರಕ್ಷಣೆ ಕೊಡಗೆ ಬೇಕು, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ದಯವಿಟ್ಟು ಸರ್ಕಾರಿ ಯಾವುದೇ ಅಧಿಕಾರಿಗಳಿಗೂ ನಿಮ್ಮ ಕಾಲು ಅಂತ ತಿಳ್ಕೊಳ್ಳಿ, ಇಲ್ಲಿ ನೀವು ನನಗೆ ಸಿಕ್ಕಿಲ್ಲ, ಕಾಲೇ ಹಿಡಿದ್ಬಿಡ್ತಿದೆ ಅಂತ ಪರಿಸ್ಥಿತಿಲಿ ನಮಗೆ ಹಾಕ್ಬಿಟ್ಟವ್ರೆ. ನೀವು ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವನು ಇರೋ ತನಕ ಮಾತ್ರ ಯಾವುದೇ ಕಾರಣಕ್ಕೂ ನಮ್ಮನ್ನ ತುಳಿದೆ ಬಿಡೋಕಿಲ್ವಂತೆ. ಯಾರು ಮಹಾದೇವ ನಾಯಕ ದೊಡ್ಡ ಯಜಮಾನ, ಸುರೇಶ್ ನಾಯಕ ಚಿಕ್ಕ ಯಜಮಾನ, ಜನಗಳೆಲ್ಲನೂ ಎದುರ್ಸ್ಕೊಂಡು ಪಂಚಾಯತಿಗೆ ಸೇರಿದಾಗ ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ, ತುಂಡು ಹುಡುಗರಿಗೆಲ್ಲ ಎಣ್ಣೆ ಕುಡಿಸ್ಕೊಳ್ಳೋದು. ಅವ್ನು ಏನ್ ಹೇಳ್ಕೊಡ್ತಿರ್ತಾನೆ ಅದೇ, ನಿಂದೇನ್ ಮಾತು ಯಜಮಾನ್ರಕ್ಕಿಂತ, ನಿಂದೇನ್ ಮಾತು ಯಜಮಾನ್ರಕ್ಕಿಂತ ಅಂತ ಒಬ್ರ ಮೇಲೆ ಒಬ್ರು ಬೀಳೋದು. ಈ ರೀತಿ ಎಲ್ಲ ಆಗಿ ದೌರ್ಜನ್ಯ ಮಾಡಿ ಈ ನ್ಯಾಯವ ಇಲ್ಲಿಗೆ ತಕೋಗಿ ನಮ್ಮನ್ನ ಬಹಿಷ್ಕಾರ ಹಾಕಿ, ಒಲೆಯವ್ರ ಜೊತೆ ಮಾತಾಡ್ತಿರಲ್ಲ ಅವ್ರ ಜೊತೆಲಿ ಜೀವನ ಮಾಡು ಅಂತೇಳಿ ನಮ್ಮನ್ನ ಬಹಿಷ್ಕಾರ ಹಾಕಿ ಊರಿಂದ ಸಾರ್ಕೆ ಹಾಕೋನೆ. ಸರ್ಕಾರದಲ್ಲಿ ಯಾವುದೇ ಅಧಿಕಾರಿಗಳು, ಪೊಲೀಸ್ ಠಾಣೆ ಆಗಲಿ, ತಹಸೀಲ್ದಾರ್ ಆಗಲಿ, ಯಾವುದೇ ರೀತಿಲೂ ನಮಗೆ ರಕ್ಷಣೆ ಕೊಡಬೇಕು ಅಂತ ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ. ಸರ್, ನಾನು ಮಾದಳ್ಳಿ ಕೊಪ್ಪಳು ಗ್ರಾಮ, ಸಿದ್ನಾಯಕನ ಮಗ. ನನಗೆ ಎರಡು ಜನ ಮಕ್ಕಳು, ಒಬ್ಬಳು ಹೆಂಡತಿ, ಪುನೀತು, ದರ್ಶನು, ನಿರ್ಮಲ ಅಂತ. ನಮ್ಮ ತಾಯಿ ಸಾಕಮ್ಮ, ನಮ್ಮ ಅಪ್ಪನಿಗೆ ಇಬ್ಬರು ಹೆಂಡ್ತಿರು. ಹಿರಿಯ ಹೆಂಡ್ತಿ ಸಾಕಮ್ಮ, ಕಿರಿ ಹೆಂಡ್ತಿ ಮಂಚಮ್ಮ. ಅವಳಿಗೆ ಮುಂಚಮ್ಮನಿಗೆ ಒಬ್ಬಳೇ ಮಗಳು ಮಗ. ನಾವು ನಾಲ್ಕು ಜನ ಮಕ್ಕಳು. ಅದರಲ್ಲಿ ಅಕ್ರಮವಾಗಿ ನಮಗೆ ಗೊತ್ತಿಲ್ದಂಗೆ ನಮ್ಮ ತಂದೆ ಹೆಸರಲ್ಲಿರೋಂಥ ಗ್ರಾಮ ಠಾಣೆ ಜಾಗವನ್ನು ಅವರು ಮಾಡಿಸ್ಕೊಂಡಿದ್ರು. ಅದನ್ನು ನಮ್ಗೆ ಗೊತ್ತಾಗಿ ನಾನು ಪಂಚಾಯತಿ ಸೇರಿಸಿ ಕೇಳಬೇಕಾದ್ರೆ ನಮ್ಮ ತಂದೆ ಹೆಸರಿತ್ತು, ನಾನು ಮಾಡಿಸ್ಕೊಂಡೆ.
ಯಾರು ಮಾಡಿಸ್ಕೊಂಡಿರೋ ವ್ಯಕ್ತಿ ಯಾರು?
ಮಂಚಮ್ಮ ಮಾಡಿಸ್ಕೊಂಡು ದಾನವಾಗಿ ರಾಮಚಂದ್ರ ನಾಯಕನ ಹೆಂಡ್ತಿಗೆ, ಸಾಕಮ್ಮನ ಮಗ ರಾಮಚಂದ್ರ ನಾಯಕ ಅವನ್ನೇ ನನ್ನ ಮಗ ಮಂಚಮ್ಮನ ಮಗ ಅಂತ ಮಾಡಿ ನನ್ನ ಸೊಸೆಗೆ ದಾನವಾಗಿ ಕೊಡ್ತಾನೆ ಅಂತ ಅದನ್ನು ಮಾಡ್ಕೊಂಡಿದ್ದಾರೆ. ನಮ್ಮ ತಂದೆ ಹೆಸರಲ್ಲಿ ಇನ್ನೊಂದು ಸೈಟ್ ಇದ್ದದನ್ನ ನನ್ನ ಮಗನಾದ ರಾಮಚಂದ್ರ ನಾಯಕನ ಮಗನಾದ ದ ಜಗದೀಶನಿಗೆ ನಾನು ದಾನವಾಗಿ ಕೊಡ್ತಾನೆ ಅಂತ ಅದನ್ನು ಮಾಡಿದ್ದಾರೆ. ಅದನ್ನ ಕೇಳೋಕೆ ಹೋಗುವಾಗ ಹೋಗ್ಬೇಕಾದ್ರೆ ನೀನು ನಿನ್ನ ತಂದೆ ಹತ್ರ ತಕೋ, ನಮ್ಮ ತಂದೆ ಹತ್ರ ನಾನು ತಕೊಂಡೆ, ನನ್ನ ಮನೇಲಿ ನನ್ನ ತಂದೆ ಇರೋದು, ನನ್ನ ತಂದೆ ಕರಿಯೋಕ್ಕೆ ನೀನು ನನ್ನ ಮನೆ ಹತ್ರ ಬಂದರೆ ನಿನಗೆ ಚಪ್ಪಲಿ ಹೊಡಿತೀನಿ, ನೀನು ಯಾವುದೇ ಕಾರಣಕ್ಕೂ ನನ್ನ ಮತ್ತೆ ಬರಬೇಡ. ನಾನು ಆದ ಮಾದೇವ ನಾಯಕ ಆ ರೀತಿ ದೊಡ್ಡ ಯಜಮಾನ ಮಾದೇವ ನಾಯಕ ಹೇಳ್ತಾನೆ, ಚಿಕ್ಕ ಯಜಮಾನ ಅಷ್ಟೇ ಸರಿ ಅಂತ ಹೇಳ್ತಾನೆ.
ಅಂತ ಯಾರು ಹೇಳ್ತಾರೆ ಆ ಥರ? ಹಾಂ,
ಆವಾಗ ನಾನು ನಾನು ಗ್ರಾಮಸ್ಥರನ್ನ ನನ್ನ ತಂದೆದು ನನಗೆ ಇದ್ದುದಾ ಇಲ್ವಾ ಕೇಳಿ ಎರಡೇ ಮಾತು ಹೇಳಿದ್ದು. ಹೇಳ್ಬೇಕಾದ್ರೆ ಇವೆಲ್ಲನೂ ಕೇಳೋಕ್ಕೆ ನಿನ್ಗೆ ಹಕ್ಕಿಲ್ಲ, ನಿಮ್ಮ ತಂದೆ ಕೇಳ್ಕೊ ನೀನು, ನೀನು ಇವೆಲ್ಲ ಕೇಳೋದಾದ್ರೆ ಹೊಲ್ದ ಊರ್ನವರು ಹೊಲಕ್ಕೆ ಕೆಲ್ಸಕ್ಕೆ ಬಂದವ್ರಿಗೆ ದುಡ್ಡು ಕೊಡ್ಲಿಲ್ಲ, ದೌರ್ಜನ್ಯ ಮಾಡ್ದ ಅಂತ ಹೇಳಿ ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ನಿನ್ನ ಬಹಿಷ್ಕಾರ ಹಾಕಿ ಬಿಡ್ತೀವಿ ಅಂತ ಮಾದೇವ ನಾಯಕ ಮತ್ತೆ ಸುರೇಶ್ ನಾಯಕ, ಮಾದೇವ ನಾಯಕ ದೊಡ್ಡ ಯಜಮಾನ, ಚಿಕ್ಕ ಯಜಮಾನ ಸುರೇಶ್ ನಾಯಕ ಗ್ರಾಮದವ್ರಿಗೆಲ್ಲ ಕಟ್ಕೊಟ್ಟಿ ಬಹಿಷ್ಕಾರ ಹಾಕಿರೋ ವಿಚಾರ ಯಾವುದೇ ಅಧಿಕಾರಿ ಊರೊಳಗೆ ಬಂದ್ರೂ ಬಹಿಷ್ಕಾರ ಹಾಕಿರೋ ವಿಚಾರ ನೀವು ಹೇಳೋದಾದ್ರೆ ನಿಮಗೂ ದಂಡ ಹಾಕಿ ಇದೇ ಶಿಕ್ಷೆ ಕೊಡ್ತೀನಿ. ಬಿಳಿಕೆರೆಗೆ ಕಂಪ್ಲೇಂಟ್ ಕೊಟ್ಟವ್ರೆ ಅವರು. ಕೊಟ್ಟಿದಾಗ ಪ್ರತಿ ಒಂದು ಮನೆಯವರು ಅಲ್ಲಿ ಬರಬೇಕು, ಬರಲಿಲ್ಲ ಅಂತಂದ್ರೆ ನಿಮಗೆ ಸಾವಿರ ದಂಡ ಇದೇ ಇಡೀ ನಿಮಗೆ ಕೊಡ್ತೀನಿ ನಾನು, ನಿಮಗೂ ಬಹಿಷ್ಕಾರ ಹಾಕಿ. ಅಲ್ಲಿ ಯಾರೇ ಅಧಿಕಾರಿ ಬಂದ್ರೂ ಹೇಳಕ್ ಕೂಡ್ದು ನಿಮ್ಗೆ ದಂಡ. ಬಿಳಿಕೆರೆಯಲ್ಲೂ ಪೊಲೀಸವ್ರು ಕೇಳಿದ್ರು ಯಾವುದೇ ಥರದಲ್ಲೂ ನೀವು ಹೇಳಕ್ ಕೂಡ್ದು, ಹೇಳಿದ್ರೆ ನಿಮಗೂ ಅಲ್ಲೂ ದಂಡ. ಗ್ರಾಮಕ್ಕೆ ಬಂದ್ಮೇಲೆ ನಿಮ್ಗೆ ಏನು ಶಿಕ್ಷೆ ಕೊಡಬೇಕು ಕೊಡ್ತೀನಿ. ನಾನು ಯಜಮಾನಿಕೆ ತಗೊಂಡಿರೋದೇ ಈ ಸಾಕಮ್ಮನ ಮಕ್ಕಳನ್ನ ಮಟ್ಟ ಹಾಕಕ್ಕೆ ಕುಡ್ಸಿದ ನಾಯಕ ಅವ್ರನ್ನ. ಅವರು ಚಿತ್ರಹಿಂಸೆ ಪಟ್ಟಿ ನರಳಬೇಕು, ಇಲ್ಲಾಂದ್ರೆ ಊರ್ ಬಿಟ್ಟು ಹೋಗ್ಬೇಕು. ಅಲ್ಲಿ ತನಕ ನಾನು ಯಜಮಾನಿಕೆ ಮಾಡೋದಿಲ್ಲ, ಮಡ್ಗೋದಿಲ್ಲ.
ಯಾರು ಹೇಳ್ತಾರೆ ಆ ಥರ?
ಮಾದೇವ ನಾಯಕ, ಸುರೇಶ್ ನಾಯಕ, ನಾವು ಅಕ್ಕ ತಂಗಿಯರ ಮಕ್ಕಳು. ನಾವು ಯಾವುದೇ ಕಾರಣಕ್ಕೂ ಅವನ್ನ ಮಟ್ಟ ಹಾಕ್ಲೇಬೇಕು. ನಾವು ಕುದುರೆ ಹೊಡಿಯೋಕೆ ರೆಡಿಯಾಗಿದ್ದೀವಿ, ಹೊಡಿದೇ ಹೊಡಿತೀವಿ. ಪೊಲೀಸವ್ರಿಗೆ ಬಿಸ್ಕೆಟ್ಟು ನಾಯಿಗೆ ಹೆಂಗ್ ಎಸಿತಾರೆ ಹಂಗೆ ಪೊಲೀಸ್ ಸ್ಟೇಷನ್ಲಿ ದುಡ್ಡ ಕೊಟ್ರೆ ಪೊಲೀಸರು ಯಾವ ಕಡೆಗೆ ಬೇಕಾದ್ರೆ ಆಯ್ತಾರೆ. ನಡ್ರಿ ಮನೆಗೊಂದ್ ಜನ ಹೋಗ್ಮ, ಅದೇನ್ ಮಾಡೋನ್ ಮಾಡ್ಲಿ. ನಾವು ಬಹಿಷ್ಕಾರ ಹಾಕಿಲ್ಲ ಅಂತ ಪೊಲೀಸ್ ಸ್ಟೇಷನಲ್ಲಿ ವಾದ ಮಾಡಿ ನಾವು ಗೆಲ್ಲೋದ್ ಗೊತ್ತು ಅಂತೇಳಿ ಈ ಬಹಿಷ್ಕಾರ ಹಾಕಿ ಗುರುವಾರ ದಿನ ಹನ್ನೊಂದು ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಬರೋಕೆ.